ಪ್ರಿನ್ಸು. ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು, ಆದ್ರೆ ನಮ್ ಧ್ರುವಣ್ಣಂದು ಮಾತ್ರ ಮಗು ತರ ಮನ್ಸು. ಅಣ್ಣ ಧ್ರುವ ಅಣ್ಣ ಧ್ರುವಣ್ಣನ್ ಬರ್ಡೇ ದಿನ ಅಭಿಮಾನಿಗಳು ದಾನ ಮಾಡ್ತಾರೆ ರಕ್ತ. ಧ್ರುವಣ್ಣನ್ ಬರ್ಡೇ ದಿನ ಅಭಿಮಾನಿಗಳು ದಾನ ಮಾಡ್ತಾರೆ ರಕ್ತ. ಅರೆ ನಮ್ ಧ್ರುವಣ್ಣ ಯಾವತ್ತಿದ್ರು ಆಂಜನೇಯ ಸ್ವಾಮಿ ಭಕ್ತ. ಒಂದೊಂದ್ ಮಾತು ಹೇಳ್ತೀನಿ ನೋಡಿ ಅಣ್ಣ, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು. ಎಷ್ಟೇ ಕೆಪಾಸಿಟಿ ಇದ್ರು ಒಂದೇ ಏಟಿಗೆ ಗುದ್ಬಿಡುತ್ತೆ ಮಾರ್ಟಿನ್ನು. ಒಂದೇ ಒಂದು ಧ್ರುವಣ್ಣನ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬೇಕು. ಎಲ್ಲಾರು ಅಣ್ಣ ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು, ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು. ಆದ್ರೆ ನಮ್ ಧ್ರುವಣ್ಣಂದು ಮಾತ್ರ ಮಗು ತರ ಮನ್ಸು. ಸೊ ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ನೋಡಿ ಅಣ್ಣ, ನಮ್ ಧ್ರುವಣ್ಣ ನೋಡಿ ಪಕ್ಕದ ಇಂಡಸ್ಟ್ರಿ ಅವರು ಅಣ್ಣ ಅಣ್ಣ ನಮ್ ಧ್ರುವಣ್ಣ ನೋಡಿ ಪಕ್ಕದ ಇಂಡಸ್ಟ್ರಿ ಅವ್ರು ಆಗ್ತಾವ್ರೆ ಡರ್ರು. ನಮ್ ಧ್ರುವಣ್ಣ ನೋಡಿ ಪಕ್ಕದ ಇಂಡಸ್ಟ್ರಿ ಆಗ್ತಾವ್ರೆ ಡರ್ರು. ಯಾಕಂದ್ರೆ ಎಲ್ಲಾರು ಎಲ್ಲ ನೋಡಿರೋದು Martin Trailer. ಸೊ ಒಂದೇ ಮಾತು ಹೇಳೋದು, ಎಲ್ಲಾರು ಬಂದು ಮಸ್ತ ಏ ಬೈ ಸಿನಿಮಾ ಎಲ್ಲ ಇದೆಲ್ಲ ಹೆಂಗಿರುತ್ತೆ ಅಂದ್ರೆ, ಯಾವ್ದೋ ಇಂಗ್ಲಿಷ್ ಸಿನಿಮಾನ ನಮ್ಮ ಭಾಷಣ ಎಲ್ಲ ಎಷ್ಟು ಪ್ರೀತಿ ಇರುತ್ತೆ ಅಂದ್ರೆ, ಇಂಗ್ಲಿಷ್ ಸಿನಿಮಾ ನೋಡ್ತಿರೋ ಬಟ್ ಟ್ರೈಲರ್ ನೋಡಿ ಬೈ ಸಾಕು, ಖುಷಿ ಆಗ್ಬಿಡ್ತಾರೆ. ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಇಷ್ಟೊಂದು ಕ್ವಾಲಿಟಿ, ಆ ತರ ಆಕ್ಷನ್, ಅಪ್ಪ ಹದ್ಮೂರು ಲ್ಯಾಂಗ್ವೇಜ್.
ಬೆಂಕಿ ಬೆಂಕಿ
ಹಾ ಅದೊಂದು ಹೇಳ್ತೀನಿ ನೋಡಿ, ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಏನಾರು ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಹಾಕ್ಬಿಡ್ತೀವಿ ಬಂದಿ, ಏನಾರು ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಹಾಕ್ಬಿಡ್ತೀವಿ ಬಂದಿ. ಆದ್ರೆ Martin Trailer ಮಾತ್ರ ಚಿಂದಿ. ಸೊ ಎಲ್ಲಾರು ಬಂದ್ಬಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಹಾ ಎಲ್ಲಾರು ನಾಳೆ ನೋಡಿ. ಸೊ ಒಂದೇ ಮಾತು ಹೇಳೋದು, ಐದು ಐವತ್ತೈದಕ್ಕೆ ನಾಳೆ I next level ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಬೈ, ನೆಕ್ಸ್ಟ್ ಲೆವೆಲ್ ಪ್ರತಿಯೊಬ್ರು ನೋಡಿ ಬೈ. ಏನೇ ಆದ್ರೂ ಏನೇ ಆದ್ರೂ ಕೊನೆಗೆ ಒಂದೇ ಮಾತು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಈ ಸಿನಿಮಾ ಮಾತ್ರ.
ಬೆಳೆಸ್ಬೇಕು ಕನ್ನಡ.
ಈ ಸಿನಿಮಾ ಕನ್ನಡ ಇಂಡಸ್ಟ್ರಿನ ಎಲ್ಲೋ ಹೋಗ್ಬಿಡುತ್ತೆ, ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಎಲ್ಲಾರು ಬೆಳೆಸಬೇಕು. ಜೈ ಕನ್ನಡ ಮತ್ತೆ ಜೈ ಹಿಂದ್. Thank you ಅಣ್ಣ. ಧ್ರುವ ಅಣ್ಣ ಧ್ರುವಣ್ಣನ್ ಬರ್ಡೇ ದಿನ ಅಭಿಮಾನಿಗಳು ದಾನ ಮಾಡ್ತಾರೆ ರಕ್ತ. ಧ್ರುವಣ್ಣನ್ ಬರ್ಡೇ ದಿನ ಅಭಿಮಾನಿಗಳು ದಾನ ಮಾಡ್ತಾರೆ ರಕ್ತ. ಅರೆ ನಮ್ ಧ್ರುವಣ್ಣ ಯಾವತ್ತಿದ್ರು ಆಂಜನೇಯ ಸ್ವಾಮಿ ಭಕ್ತ. ಒಂದೊಂದ್ ಮಾತು ಹೇಳ್ತೀನಿ ನೋಡಿ ಅಣ್ಣ, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು. ಎಷ್ಟೇ ಕೆಪಾಸಿಟಿ ಇದ್ರು ಒಂದೇ ಏಟಿಗೆ ಗುದ್ಬಿಡುತ್ತೆ ಮಾರ್ಟಿನ್ನು. ಒಂದೇ ಒಂದು ಧ್ರುವಣ್ಣನ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬೇಕು. ಎಲ್ಲಾರು ಅಣ್ಣ ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು, ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು. ಆದ್ರೆ ನಮ್ ಧ್ರುವಣ್ಣಂದು ಮಾತ್ರ ಮಗು ತರ ಮನ್ಸು. ಎಷ್ಟು ಪ್ರೀತಿ ಇರುತ್ತೆ ಅಂದ್ರೆ, ಇಂಗ್ಲಿಷ್ ಸಿನಿಮಾ ನೋಡ್ತಿರೋ ಬಟ್ ಟ್ರೈಲರ್ ನೋಡಿ ಬೈ ಸಾಕು, ಖುಷಿ ಆಗ್ಬಿಡ್ತಾರೆ. ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಇಷ್ಟೊಂದು ಕ್ವಾಲಿಟಿ, ಆ ತರ ಆಕ್ಷನ್, ಅಪ್ಪ ಹದ್ಮೂರು ಲ್ಯಾಂಗ್ವೇಜ್.
ಬೆಂಕಿ ಬೆಂಕಿ.
ಹಾ ಅದೊಂದು ಹೇಳ್ತೀನಿ ನೋಡಿ, ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಏನಾರು ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಹಾಕ್ಬಿಡ್ತೀವಿ ಬಂದಿ, ಏನಾರು ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಹಾಕ್ಬಿಡ್ತೀವಿ ಬಂದಿ. ಆದ್ರೆ Martin Trailer ಮಾತ್ರ ಚಿಂದಿ.
ಸೊ ಎಲ್ಲಾರು ಬಂದ್ಬಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ. ಹಾ, ಎಲ್ಲಾರು ನಾಳೆ ನೋಡಿ. ಸೊ ಒಂದೇ ಮಾತು ಹೇಳೋದು, ಐದು ಐವತ್ತೈದಕ್ಕೆ ನಾಳೆ I next level. ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಬೈ, ನೆಕ್ಸ್ಟ್ ಲೆವೆಲ್. ಪ್ರತಿಯೊಬ್ರು ನೋಡಿ ಬೈ. ಏನೇ ಆದ್ರೂ ಏನೇ ಆದ್ರೂ ಕೊನೆಗೆ ಒಂದೇ ಮಾತು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಈ ಸಿನಿಮಾ ಮಾತ್ರ. ಈ ಸಿನಿಮಾ ಕನ್ನಡ ಇಂಡಸ್ಟ್ರಿನ ಎಲ್ಲೋ ಹೋಗ್ಬಿಡುತ್ತೆ, ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಎಲ್ಲರೂ ಬೆಳೆಸಬೇಕು. ಜೈ ಕನ್ನಡ ಮತ್ತೆ ಜೈ ಹಿಂದ್. Thank you ಅಣ್ಣ. ಧ್ರುವ ಅಣ್ಣ, ಧ್ರುವಣ್ಣನ್ ಬರ್ಡೇ ದಿನ ಅಭಿಮಾನಿಗಳು ದಾನ ಮಾಡ್ತಾರೆ ರಕ್ತ. ಧ್ರುವಣ್ಣನ್ ಬರ್ಡೇ ದಿನ ಅಭಿಮಾನಿಗಳು ದಾನ ಮಾಡ್ತಾರೆ ರಕ್ತ. ಅರೆ ನಮ್ ಧ್ರುವಣ್ಣ ಯಾವತ್ತಿದ್ರು ಆಂಜನೇಯ ಸ್ವಾಮಿ ಭಕ್ತ. ಒಂದೊಂದ್ ಮಾತು ಹೇಳ್ತೀನಿ ನೋಡಿ ಅಣ್ಣ, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು. ಎಷ್ಟೇ ಕೆಪಾಸಿಟಿ ಇದ್ರು ಒಂದೇ ಏಟಿಗೆ ಗುದ್ಬಿಡುತ್ತೆ ಮಾರ್ಟಿನ್ನು. ಒಂದೇ ಒಂದು ಧ್ರುವಣ್ಣನ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬೇಕು. ಎಲ್ಲಾರು ಧ್ರು- ಅಣ್ಣ, ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು, ಎಲ್ಲಾರು ಧ್ರುವಣ್ಣನ ಕರೆಯೋದು ಆಕ್ಷನ್ ಪ್ರಿನ್ಸು. ಆದ್ರೆ ನಮ್ ಧ್ರುವಣ್ಣಂದು ಮಾತ್ರ ಮಗು ತರ ಮನ್ಸು.